ಕೆ, ಸೋನಿಯಾ ಗಾಂಧಿ ಕೆ, ರಾಹುಲ್ ಗಾಂಧಿ ಕೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ, ಮುಳಬಾಗಿಲು ಮುಳಬಾಗಿಲು ಭಾವಿ ಶಾಸಕರಾಗುವಂತ ಆದಿನಾರಾಯಣ ಅವ್ರಿಗೆ. ಸ್ನೇಹಿತರೆ, ಇವತ್ತು ಏನು ಯುವ ಮುಖಂಡರು, ನಮ್ಮ ತಾಲೂಕಿನ ಹಿರಿಯ ನಾಯಕರು ಎಲ್ಲರೂ ಕೂಡ ಒಟ್ಟುಗೂಡಿ ಇವತ್ತು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ನಮ್ಮ ಆದಿನಾರಾಯಣನವರು, ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದೇ ಫೆಬ್ರವರಿ ನಾಲ್ಕರಂದು ಅದ್ದೂರಿಯಾಗಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನತೆಗೆ ನಮ್ಮ ತಾಲೂಕಿನಲ್ಲಿ ಬಹಳಷ್ಟು ಯುವಕ ಮಿತ್ರರಿದ್ದಾರೆ, ಬಹಳಷ್ಟು ಹಿರಿಯರಿದ್ದಾರೆ. ಎಲ್ಲರೂ ಬಂದು ಈ ಪಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಆ ಹೆಲ್ಮೆಟನ್ನು ಪಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಯಾವುದೇ ಯಾವುದೇ ತರಹದ ಆತಂಕವಿಲ್ಲದೆ ಬಂದು ಇಲ್ಲಿ ಪಡಿಬೇಕು ಅನ್ನೋದೇ ಅವ್ರ ಉದ್ದೇಶ. ಪ್ರತಿಯೊಂದು ಕುಟುಂಬದಲ್ಲಿ ಹಿರಿಯರು ಕಿರಿಯರು ಎಲ್ಲ ಇರ್ತಾರೆ. ಅವರ ಜೀವ ಉಳಿಸ್ಬೇಕು ಅನ್ನೋ ಹಂಬಲ ಆಸೆ ಅವರಲ್ಲಿ ಮನಸ್ಸಲ್ಲಿ ಭಾಳ ತುಂಬಿದೆ. ಅದೇ ರೀತಿಯಾಗಿ ಸಮಾಜ ಸೇವೆ ಮಾಡಿಕೊಂಡು ಪ್ರತಿಯೊಂದು ಹಂತ ಹಂತವಾಗಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಕೂಡ ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆ ಅಧಿಕಾರ ಸಿಗಬೇಕು, ಅವರಿಲ್ಲಿ ಶಾಸಕರಾಗಬೇಕು. ಬೇರೆಯವ್ರಿಗೆ ಯಾರಿಗೂ ಕಿವುಗಳಿಗೂ ಮಾತು ಕೊಡದಿರಾ ನಮ್ಮ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ನಮ್ಮ ನಾಯಕರು ಎಸ್ಪೆಷಲ್ ಆಗಿ ಇಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರು ಎಲ್ಲರೂ ಕೂಡ ಆತನ ಕೈಯನ್ನು ಬಲಪಡಿಸಬೇಕು. ಯಾಕಂದ್ರೆ ಈಗ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಆ ಸಮಯಕ್ಕೆ ಸಂದರ್ಭದಲ್ಲೆಲ್ಲರೂ ಬರಬೇಕು, ಆತನ ಜೊತೆ ಇರಬೇಕು. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವ್ರು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ಆ ಕಾರ್ಯಕ್ರಮವನ್ನ ನಿಭಾಯಿಸಿ ಅವ್ರು ಕೊಟ್ಟಂತ ಜವಾಬ್ದಾರಿ ಏನಿರುತ್ತೆ ಅದು ಯುವಕರಿಗಾಗ್ಬೋದು, ಯೂತ್ ಕಾಂಗ್ರೆಸ್ಸು ಪ್ಲಸ್ಸು ನಮ್ಮ ಯುವ ನಾಯಕರು ಎನ್ ಎಸ್ ಯು ಅವರಾಗಿರ್ಬೋದು, ಎಲ್ಲರೂ ಸಹ ನಾವು ಅವ್ರ ಜೊತೆ ಇರ್ತೀವಿ, ಕೈ ಜೋಡಿಸ್ತೀವಿ. ಅವ್ರು ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿನ ಎಲ್ಲರೂ ನಿಭಾಯಿಸ್ಬೇಕಂತೇಳಿ ಈ ಸಮಯದಲ್ಲಿ ನಾನು ಎರಡು ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.